ವೀಕ್ಷಕರೇ ನಮಸ್ಕಾರ ಹಾಗೂ Noda Banni Deshake ಸ್ವಾಗತ. ಜಪಾನ್ನಲ್ಲಿ ಅದೆಷ್ಟು ಪ್ರೇಕ್ಷಣೀಯ ಸ್ಥಳಗಳಿವೆ ಅನ್ನೋದಕ್ಕಿಂತ ಹೆಚ್ಚು ಅವರು ಅದನ್ನು ಎಷ್ಟು ಆಕರ್ಷಕವಾಗಿ ಇಟ್ಕೊಳ್ತಾರೆ ಅನ್ನೋದೇ ಮೆಚ್ಚುವಂಥ ವಿಷಯ. ಅಂತಹುದೇ ಒಂದು ಅದ್ಭುತ ಸ್ಥಳ cave okinawa ಅಥವಾ ಓಕಿನಾವಾದ ಗುಹೆ. 2018ರಲ್ಲಷ್ಟೇ ಸಾರ್ವಜನಿಕರಿಗೆ ನೋಡಲು ಅವಕಾಶ ಮಾಡಿದ ಜಪಾನ್ ಸರ್ಕಾರ ಅತ್ಯಾಕರ್ಷಕ ಬೆಳಕಿನ ವ್ಯವಸ್ಥೆ ಮಾಡಿ ದಿನವೂ ಸಾವಿರಾರು ಪರ್ಯಾಟಕರನ್ನ ಆಕರ್ಷಿಸುವಂತೆ ಮಾಡಿದೆ. ಈ ಗುಹೆಯನ್ನ ಇಲ್ಲಿಯ ಸ್ಥಳೀಯರು ನುಚಿಶಿನುಜಿಗಾಮ ಎಂದು ಕರೆಯುತ್ತಾರೆ. ಅಂದರೆ ಜೀವಗಳನ್ನು ಉಳಿಸಿದ ಗುಹೆ ಎಂದರ್ಥ. ಈ ಗುಹೆಯ ಬಗ್ಗೆ ಎರಡು ರೀತಿಯ ಕಥೆಗಳಿವೆ. ಮೊದಲನೆಯದಾಗಿ, ರೂಯ್ಕು ರಾಜರ ಸಮಯದಲ್ಲಿ ನಿಕೆಜಿನ್ ಕೋಟೆಯ ರಾಜಕುಮಾರ ಇಲ್ಲಿ ಅಡಗಿಕೊಂಡ, ಆಮೇಲೆ ಇಹಾ ಕೋಟೆಯನ್ನು ನಿರ್ಮಿಸಿದ ಎಂದು ಹೇಳುತ್ತಾರೆ. ಎರಡನೆಯದು ಮತ್ತು ಅತಿ ಮುಖ್ಯವಾದದ್ದು ಎರಡನೇ ಮಹಾಯುದ್ಧ ಸಮಯದಲ್ಲಿ. ಈ ಯುದ್ಧದ ಸಮಯದಲ್ಲಿ 300ಕ್ಕೂ ಹೆಚ್ಚು ನಿರಾಶ್ರಿತರು ಆಶ್ರಯ ಹೊಂದಿದ್ದೊಂದೇ ಅಲ್ಲ, ಯಾರೊಬ್ಬರೂ 6 ತಿಂಗಳ ಸಮಯದಲ್ಲಿ ಜೀವ ಸಹಿತ ಕಳ್ಕೊಂಡಿಲ್ಲ. ಅಷ್ಟೇ ಏಕೆ, ಈ ಸಮಯದಲ್ಲಿ ಒಂದು ಗಂಡು ಹಾಗೂ ಒಂದು ಹೆಣ್ಣಿನ ಜನನವೂ ಆಯಿತು. ಈ ಗುಹೆ ಕೆಂಪು ಮತ್ತು ಬಿಳಿಯ ನೇತಾಡುವ ಕಲ್ಲಿನ ಸ್ತಂಭಗಳಿಗೆ ಅತಿ ಪ್ರಸಿದ್ಧ. ಇದಕ್ಕೆ ಸ್ಟ್ಯಾಲಕ್ಟೈಟ್ ಎಂದು ಕರೆಯುತ್ತಾರೆ.
ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.